ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಶನಿವಾರ ನಾವು ಕಾಂಪಿಟೇಷನ್ಗೆ ಹೋಗೋದಿರುತ್ತೆ. ಅಲ್ಲಿ ನಮ್ಮ ಸಾಂಗ್ದು ವಿಡಿಯೋ ಆಗಿಲ್ಲ. ಸೊ ವೆಡ್ನೆಸ್ಡೇ ನಾವು ಅದೇ ಸಾಂಗ್ ಮಾಡಿದ್ವಿ, ಅದಿದೆ. ಮತ್ತು ಏಳು ಗಂಟೆಗೆ ಹೋಗಿದ್ವಿ, ಇನ್ನೂ ಯಾವುದು ಬಸ್ ಬಂದಿದ್ದಿಲ್ಲ. ರೀಲ್ಸ್ ಮಾಡಿದ್ವಿ, ಆ ರೀಲ್ಸ್ ವೀಡಿಯೋನೂ ಇದೆ. ಆಮೇಲೆ ಎಲ್ಲ ನಾವು ಟಿ ಟಿ ವ್ಯಾನಲ್ಲಿ ಏನೇನು ಆಡಿದ್ವಿ ಎಲ್ಲ ಇದೆ. So keep watching. So ಇದೆ ಆ ರೀಲ್ಸ್. ರೀಲ್ಸ್ ಮಾಡಾದಮೇಲೆ ವ್ಯಾನ್ ಬಂತು, ವ್ಯಾನ್ ಹತ್ರ ಫೋಟೋ ತೊಗೊಂಡು ಹಾಕ್ತಾಯಿದ್ವಿ. ಸೊ ನಮ್ಮ ಸರ್ ಸಾಂಗ್ ಪ್ರಾಕ್ಟೀಸ್ ಮಾಡಿಸಿದ್ರು. ನೆಕ್ಸ್ಟ್ ನಾವು ನಮ್ಮ ಫ್ರೆಂಡ್ಗೋಸ್ಕರ ಒಂದು ಹಾಡು ಹಾಡಿದ್ವಿ, ಹೇಗಿದೆ ಅಂತ ಕೇಳಿಸ್ಕೊಳ್ಳಿ, ಸಖತ್ತಾಗಿದೆ. ಆಮೇಲೆ ನಾವು ದೇವನಹಳ್ಳಿ ರೀಚ್ ಆದ್ವಿ. ರೀಚ್ ಆಗಿದ ತಕ್ಷಣ ರಿಜಿಸ್ಟ್ರ್ ಮಾಡಿಕೊಂಡು ಟಿಫನ್ ಮಾಡಿಬಿಟ್ಟು ಎಲ್ಲರೂ ರೆಡಿ ಆದ್ವಿ. ಅಲ್ಲಿಂದ ವೀಡಿಯೋ ಸಿಕ್ಕಿಲ್ಲ ನಮ್ಮ ಸಾಂಗ್ದು, ಸೊ ಅದಕ್ಕೆ ವೆಡ್ನೆಸ್ಡೇ ಆಡಿದ್ದು ಹಾಕ್ತಾಯಿದ್ದೀನಿ. ರೀಚ್ ಆಗಿ ನಾಷ್ಟ ಮಾಡ್ಕೊಂಡು ಮತ್ತೆ ಬಂದ್ವಿ.
ಸೊ ಹಾಡು ಹಾಡಾದಮೇಲೆ ಎಲ್ಲರೂ ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ. ಇದು ವೆಡ್ನೆಸ್ಡೇ ವಿಡಿಯೋದು, ಅವತ್ತು ಫೋಟೋ ತಗೊಳಕ್ಕಾಗಿದ್ದಿಲ್ಲ. ನಮಗೆ ರಿಸಲ್ಟ್ ಏನಾಗುತ್ತೆ ಅಂತ ಗೊತ್ತಿತ್ತು, ಬಟ್ ಇನ್ನೂ ರಿಸಲ್ಟ್ ಬಂದಿದ್ದಿಲ್ಲ. ನಾವು ಐದು ಗಂಟೆಗೆ ಅಲ್ಲಿಂದ ಬಂದುಬಿಟ್ವಿ. ನಮ್ಮ ಕಡೆಯಿಂದಲೇ ತುಂಬ ತಪ್ಪಾಗಿತ್ತು. ಮತ್ತು ಡ್ಯಾನ್ಸ್ ಅವ್ರದ್ದು ಅಷ್ಟೇ, ನಾವು ನೀಟಾಗಿ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಿಲ್ಲ. ಅದೊಂದು ನಮ್ಮದು ಮೇನ್ ಫಾಲ್ಟ್ ಆಯಿತು. ಈ ಸತಿ ಇಲ್ಲ ಅಂದರೆ ಏನು, ಮುಂದಿನ ಸತಿ ಕಪ್ ಹೆಂಗೆ ಗೆಲ್ಲೋದಂತ ನಾವು ತಿಳ್ಕೊಂಡು ಬಂದಿದ್ದೀವಿ. ಸೊ ಎಷ್ಟಾದರೂ ಆರ್ ಸಿ ಬಿ ನಮ್ಮದಲ್ವ, ಎಲ್ಲರೂ ಬೇಜಾರಲ್ಲಿದ್ದರು, ಎಲ್ಲರೂ ಅಲ್ಲೇ ಹತ್ತಿದ್ರು. ಸೊ ಇವರು ಮೂಡ್ನೆಲ್ಲ ವೈಂಡ್ ಅಪ್ ಮಾಡೋಕೆ ಒಂದು ಹಾಡು ಹಾಡ್ತಾ ಈ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ ಇಲ್ಲಿಗೆ. So see you, tata, bye bye, see you next video. ನಮಸ್ಕಾರ.
ಯಾರೋ ಕನಸಲ್ಲಿ ಯಾರೂ ಇರದಾಗ ನನ್ನವಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ. ಹಾ, ಹೃದಯ ಮೌನ.